ಇದು ಸತ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗೌರಿಶ್ರೀ. ಈ ಸೃಷ್ಟಿಯಲ್ಲಿ ಅದೆಷ್ಟೋ ವಿಚಿತ್ರ ಸಂಗತಿಗಳು ನಮ್ಮನ್ನು ಬೆರಗುಗೊಳಿಸುತ್ತವೆ. ಅದರಂತೆ ಇಲ್ಲೊಂದು ಆಮೆ 200 ವರ್ಷಗಳ ಕಾಲ ಜೀವಂತವಾಗಿದೆ ಎಂದರೆ ನೀವು ನಂಬುವಿರಾ? ಹೌದು, ನಂಬಲೇಬೇಕು. ಇದು ಸತ್ಯವೇ ಆದರೂ ನಿಜಕ್ಕೂ ಆಶ್ಚರ್ಯ. ಸೃಷ್ಟಿಯಲ್ಲಿರುವ ಸಕಲ ಜೀವಕೋಟಿಗಳು ಬದುಕಲು ಹಲವು ಮಾರ್ಗಗಳಿವೆ. ಆದರೆ ದೀರ್ಘಾವಧಿಯ ಜೀವಿ ಎಂದರೆ ಆಮೆ. ಆಮೆಯು ಸಾಗರದಲ್ಲಿ ವಾಸಿಸುತ್ತದೆ, ನೀರಿನಲ್ಲಿ ನೆಲೆಸಿದೆ, ಭೂಮಿಯ ಮೇಲೂ ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸುತ್ತದೆ. ಈ ಆಮೆಯು 200 ವರ್ಷ ಹೇಗೆ ಬದುಕುತ್ತದೆ, ಆಮೆ ಜೀವನದ ವಿಧಿ ವಿಧಾನಗಳೇನು ಎಂಬುದರ ಬಗ್ಗೆ ಇವತ್ತಿನ ಇದು ಸತ್ಯ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ ಬನ್ನಿ.
ಆಮೆ ನೀತಿಕತೆಗೆ ಒಂದು ರೋಲ್ ಮಾಡೆಲ್ ಎನ್ನಬಹುದು. ಮಕ್ಕಳಿಗೆ ಆಮೆ ಎಂದರೆ ಒಂದು ವಿಚಿತ್ರ ಜೀವಿ. ಅಮೆರಿಕದವರಿಗೆ ಆಮೆ ಅತ್ಯಂತ ಮನೋಹರವಾದ ಜೀವಿ. ಆಮೆಯು ವೇಗದ ವಿರುದ್ಧವಾದ ನಿಧಾನಗತಿಯ ಜೀವಿ. 200 ವರ್ಷಗಳ ಕಾಲ ಬದುಕುವ ಆಮೆಯ ಜೀವನವೇ ಒಂದು ಪವಾಡ. ಕತ್ತಲಲ್ಲಿ ಅಡಗಿಕೊಂಡು ಜೀವಿಸುವ ಆಮೆ ಅನೇಕ ಪವಾಡಗಳನ್ನು ಸೃಷ್ಟಿಸುತ್ತದೆ. ಅತ್ಯಂತ ಬುದ್ಧಿವಂತ ಜೀವಿ ಆಮೆ. ಶತ್ರುಗಳಿಂದ ತನ್ನನ್ನು ರಕ್ಷಿಸಿಕೊಳ್ಳಲು ತನ್ನ ದೇಹವನ್ನು ಕವಚದಲ್ಲಿ ಹೊಂದಿರುವ ಜೀವಿ. ಅದರ ಸಂತಾನೋತ್ಪತ್ತಿಗಾಗಿ ಯೋಜನೆಯನ್ನು ರೂಪಿಸುತ್ತದೆ. ಆದರೆ ಒಮ್ಮೆ ಮೊಟ್ಟೆ ಇಟ್ಟು ಮರಿಯಾದ ಆಮೆಗಳು ಭೂಮಿಯ ಮೇಲ್ಮೈಗೆ ತಲುಪುವವರೆಗೂ ರಕ್ಷಣೆ ಪಡೆಯುತ್ತವೆ. ಬಳಿಕ ತಾಯಿ ಆಮೆ ಮಕ್ಕಳಿಂದ ದೂರವಾಗಿ ತನ್ನ ದಾರಿಯಲ್ಲಿ ಸಾಗುತ್ತದೆ. ಇಲ್ಲಿ ಇನ್ನೊಂದು ವಿಷಯವಿದೆ. ಸೃಷ್ಟಿಯ ನಿಯಮದಂತೆ ಒಂದು ಜೀವಿ ತನ್ನ ವಂಶವನ್ನು ಯಾವ ರೀತಿ ರಕ್ಷಿಸಬೇಕು ಎಂಬ ಬಗ್ಗೆ ಸಂಪೂರ್ಣ ಸ್ಪಷ್ಟತೆ ಇರುತ್ತದೆ. ಸಮುದ್ರದಲ್ಲಿನ ಅಲೆಗಳ ಸೆಳೆತ ಹೆಚ್ಚಾಗಿ ಲೆಕ್ಕ ಹಾಕುವ ಆಮೆ ಅದಕ್ಕಿಂತ 10 ದಿನ ಮುಂಚಿತವಾಗಿ ಸಮುದ್ರದಿಂದ ಮರಳು ಮೇಲೆ ಹೋಗಿ ಮೊಟ್ಟೆಗಳನ್ನು ಇಡಲು ರಂಧ್ರವನ್ನು ಅಗೆಯುತ್ತದೆ. ಉಬ್ಬರವಿಳಿತವು ಹೆಚ್ಚಾಗುವ ಮೊದಲು ಮೊಟ್ಟೆಗಳಿಂದ ಹೊರಬಂದ ಮರಿಗಳು ಉಬ್ಬರವಿಳಿತದೊಂದಿಗೆ ಸಮುದ್ರಕ್ಕೆ ಚಲಿಸುತ್ತವೆ. ಇವು ಸಮುದ್ರದಲ್ಲಿ ಬೆಳೆಯುವ ಮರಿ ಆಮೆಗಳು. ಆದರೆ ಆಮೆ ಹೆಚ್ಚಾಗಿ ಒಂಟಿಯಾಗಿರಲು ಇಷ್ಟಪಡುತ್ತಾರೆ. ನಿಧಾನಗತಿಯ ಅಧ್ಯಯನದ ಸೂತ್ರವು ಓಟವನ್ನು ಗೆಲ್ಲುತ್ತದೆ ಎಂದು ನಮಗೆ ತಿಳಿದಿದೆ. ಅದನ್ನು ಆಮೆಯಿಂದಲೇ ಜನಪ್ರಿಯಗೊಳಿಸಲಾಯಿತು. ಆಮೆಗೆ ಹಲ್ಲುಗಳ ಜೋಡಣೆ ಇಲ್ಲ, ಆದರೆ ಗಟ್ಟಿಯಾದ ಪದಾರ್ಥ ತಿನ್ನುವ ಬಲವಾದ ದವಡೆ ಇದೆ. ಭೂಮಿಯಲ್ಲಿ ವಾಸಿಸುವ ಆಮೆಗಳು ಹೆಚ್ಚು ಉಸಿರಾಡುತ್ತವೆ ಮತ್ತು ನೀರಿನಲ್ಲಿ ಧುಮುಕುತ್ತವೆ ಮತ್ತು ಹಲವಾರು ಗಂಟೆಗಳ ಕಾಲ ತಮ್ಮ ಉಸಿರನ್ನು ಹಿಡಿದಿಟ್ಟುಕೊಳ್ಳುತ್ತವೆ.
ಇದು ಅದರ ವಿಶೇಷತೆ. ಇನ್ನೊಂದು ವಿಶೇಷವೆಂದರೆ ಆಮೆ ರಕ್ಷ ಚಿಪಕವು. ಈ ಚಿಪ್ಪಿನಲ್ಲಿ 60 ಬಗೆಯ ಪದಾರ್ಥಗಳನ್ನು ಬೆರೆಸಲಾಗಿದ್ದು, ಇದರಲ್ಲಿ ಕ್ಯಾರೋಟಿನ್ ಹೇರಳವಾಗಿದ್ದು ಶತ್ರುಗಳಿಂದ ಪಾರಾಗಲು ನೆರವಾಗುತ್ತದೆ. ಇದರ ಸ್ವಭಾವ ನಿಧಾನವಾಗಿರುತ್ತದೆ. ಆದ್ದರಿಂದ ಆಮೆ ಜೀವಿತಾವಧಿಯು ದೀರ್ಘವಾಗಿರುತ್ತದೆ. ಆಮೆಗಳ ವಯಸ್ಸನ್ನು ಅದರ ಸುತ್ತಲಿನ ಉಂಗುರಗಳಿಂದ ನಿರ್ಣಯಿಸಲಾಗುತ್ತದೆ. ಇದು ಅದ್ಭುತ ಜೀವಿ. ಹಲವು ದೇಶಗಳು ಇವುಗಳ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಿವೆ ಎಂಬುದು ವಿವಾದಾತ್ಮಕ ವಿಷಯಕ್ಕೆ ಮನುಷ್ಯನು ಸ್ವಾರ್ಥ ವ್ಯಾಪಾರದ ದೃಷ್ಟಿಯಿಂದ ನೋಡುವುದು ಕಾರಣವಾಗಿದೆ. ಆಮೆಯ ಹೆಗ್ಗುರುತುಗಳನ್ನು ಕಳೆದುಕೊಳ್ಳದಂತೆ ಅನೇಕ ದೇಶಗಳು ಸಂಘಟಿತ ಕ್ರಮಗಳನ್ನು ಕೈಗೊಳ್ಳಲು ಇದು ಉತ್ತಮ ವಾತಾವರಣವಾಗಿದೆ.
ಆಮೆ ಸಂತತಿಗಳ ಉಳಿವಿಗಾಗಿ ಸಮುದ್ರ ಆಮೆಗಳ ಮೇಲೆ ಮೀನುಗಾರಿಕೆ ಮಾಡುವ ಅಭ್ಯಾಸಗಳು ಹಾನಿಕಾರಕ ಪರಿಣಾಮವನ್ನು ಮಿತಿಗೊಳಿಸಲು ಸಹ ಕ್ರಮಗಳನ್ನು ತೆಗೆದುಕೊಳ್ಳಲಾಗುತ್ತಿದೆ. ಅನೇಕ ಮೀನುಗಾರರು ಈ ನಿಟ್ಟಿನಲ್ಲಿ ಸಹಕರಿಸುತ್ತಿದ್ದಾರೆ ಮತ್ತು ಅಳಿವಿನಂಚಿನಲ್ಲಿರುವ ಸಮುದ್ರ ಆಮೆಗಳನ್ನು ಪುನಃ ಸ್ಥಾಪಿಸಲು ಮತ್ತು ರಕ್ಷಿಸಲು ಮುಂದಾಗಿದ್ದಾರೆ. ಸಮುದ್ರ ಆಮೆಗಳಿಗೆ ಗಾಯ ಮತ್ತು ಮರಣವನ್ನು ಕಡಿಮೆ ಮಾಡುವ ಮೀನುಗಾರಿಕೆ ವಿಧಾನಗಳನ್ನು ಅಭಿವೃದ್ಧಿಪಡಿಸಲು ಸರ್ಕಾರಿ ಏಜೆನ್ಸಿಗಳು ಕೆಲವು ಸಂರಕ್ಷಣಾ ಗುಂಪುಗಳೊಂದಿಗೆ ಕೆಲಸ ಮಾಡುತ್ತಿವೆ. ಇದರ ಪರಿಣಾಮವಾಗಿ ಏಪ್ರಿಲ್ 2003ರಲ್ಲಿ ರಾಷ್ಟ್ರೀಯ ಸಮುದ್ರ ಮೀನುಗಾರಿಕಾ ಸೇವಾ ಹೊಸ ನಿಯಮಗಳನ್ನು ಹೊರಡಿಸಿತು. ಇಂತಹ ಅದ್ಭುತ ಜೀವಿಗಳು ಮಾನವನ ಸ್ವಾರ್ಥದಿಂದ ಕಣ್ಮರೆಯಾಗುತ್ತಿರುವುದು ನಿಜ ಅಲ್ಲವೇ? ಅದೇನೇ ಇರಲಿ, ಪ್ರತಿಯೊಂದು ಜೀವಿಗಳಿಗೂ ತಮ್ಮ ಜೀವನವನ್ನು ಭದ್ರಗೊಳಿಸಿಕೊಳ್ಳುವ ಜವಾಬ್ದಾರಿ ಇರುತ್ತದೆ. ಇದನ್ನು ನಾವು ನೀವುಗಳು ಸಹ ಪಾಲಿಸಬೇಕಾಗುತ್ತದೆ. ಇದು ಸತ್ಯ ಅಲ್ಲವೇ? ಎಸ್, ಇದು ಸತ್ಯವೇ. ಇದಾಗಿತ್ತು ಇವತ್ತಿನ ಇದು ಸತ್ಯ ವಿಶೇಷ ಕಾರ್ಯಕ್ರಮ. ಮತ್ತೊಂದು ಸತ್ಯ ಸಂಗತಿಯೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನೋಡ್ತಾ ಇರಿ ಒನ್ ಟಿವಿ, ನಾವು ಪ್ರತಿಕ್ಷಣ ಪ್ರಜಾಪರ.